ಐಟಿ ರೈಡ್ ನೂರ ಇಪ್ಪತ್ತೊಂದು ರಾಜಕಾರಣಿಗಳ ಮೇಲೆ, ಅದರಲ್ಲೂ ನೂರ ಹದಿನೈದು ವಿರೋಧ ಪಕ್ಷದ ಮೇಲೆ ರೈಡ್ ಆಗಿವೆ ಖರ್ಗೆ ಹೇಳಿಕೆ. ಹೌದು, ಶಾಸಕ ಬಸನಗೌಡ ಯತ್ನಾಳ್ ಆರೋಪಿಸಿದಂತೆ ಯಡಿಯೂರಪ್ಪ ಅವರು ಪದೇ ಪದೇ ವಿದೇಶಕ್ಕೆ ಯಾಕೆ ಹೋಗ್ತಿದ್ದಾರೆ? ಈ ಬಗ್ಗೆ ಇಡಿ ಯಾಕೆ ತನಿಖೆ ಮಾಡ್ತಿಲ್ಲ? ಬಿಟ್ ಕಾಯಿನ್ ಪ್ರಕರಣದ ಮೇಲೆ ತನಿಖೆ ಮಾಡ್ತಿಲ್ಲ ಯಾಕೆ? ಗಂಗಾ ಕಲ್ಯಾಣದಲ್ಲಿ ತನಿಖೆ ಯಾಕೆ ಆಗ್ತಿಲ್ಲ? ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಹಗರಣದಲ್ಲಿ ಇಡಿ ಯಾಕೆ ತನಿಖೆ ನಡೆಸ್ತಿಲ್ಲ? ಬಿಎಸ್ವೈ ಅವರ ಪೋಕ್ಸೋ ಕೇಸ್ ಬಗ್ಗೆ ಯಾಕೆ ತನಿಖೆ ಮಾಡ್ತಿಲ್ಲ? ಮಾಧ್ಯಮಗಳು ಯಾಕೆ ಪ್ರಸಾರ ಮಾಡ್ತಿಲ್ಲ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಪ್ರಶ್ನಿಸಿದ್ದಾರೆ. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚುನಾಯಿತ ಸರ್ಕಾರ ಬೀಳಿಸಲು ಬಿಜೆಪಿ ಪ್ರಯತ್ನಿಸಿದೆ ಎಂದು ಆರೋಪಿಸಿದ ಖರ್ಗೆ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದ ಮೇಲೆ ಮೂರು ಸಾವಿರ IT raid ಆಗಿವೆ. ನೂರ ಇಪ್ಪತ್ತೊಂದು ರಾಜಕಾರಣಿಗಳ ಮೇಲೆ ಆಗಿದ್ರೆ ನೂರ ಹದಿನೈದು ವಿರೋಧ ಪಕ್ಷದವರ ಮೇಲೆ ರೇಡ್ ಆಗಿವೆ ಅಂತ ತಿಳಿಸಿದರು. Mallikarjun Sangolgi, N K S T four news bureau, Kalaburagi.
ಹೌದು, ನಾವಂತೂ ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಲ್ಲ. ಯಾವುದಕ್ಕೆ ನೋಡಿ, ಒಂದು ಚುನಾಯಿತ ಸರ್ಕಾರವನ್ನು ಬೀಳಿಸ್ಲಿಕ್ಕೆ ಇವರು ಪ್ರಯತ್ನ ಮಾಡಿದ್ದಾರೆ, ಇದೇ ಮಾಡ್ತಾ ಇದ್ದಾರೆ ಇಲ್ಲಿ. ಇದೇನು ಹೊಸದಲ್ಲ, ಹಿಂದೆ ಹನ್ನೆರಡು ಸರಿ ಮಾಡಿರೋದು ನಿಜಾನ ಸುಳ್ಳ? ನಾನು ಎಲ್ಲ ಡೀಟೇಲ್ಸನ್ನು ನಾನು ಮೊನ್ನೆ ಬೆಂಗಳೂರು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದ್ದೀನಿ. ಮೂರು ಸಾವಿರ I T ರೇಡ್ಗಳಾಗಿದೆ ಇವ್ರು ಬಂದ ಮೇಲೆ ಕಳೆದ ಹತ್ತು ವರ್ಷದಲ್ಲಿ ಮೂರು ಸಾವಿರ. ನೂರ ಇಪ್ಪತ್ತೊಂದು ಅವ್ರ ಮೇಲೆ ಏನೋ ರೇಡ್ಗಳು ಆಗಿವೆ, ಏನು ಪೊಲಿಟಿಕಲ್ ಪರ್ಸನಾಲಿಟೀಸ್ ಮೇಲೆ, ಪೊಲಿಟಿಷಿಯನ್ಸ್ ಮೇಲೆ. ಅದರಲ್ಲಿ ನೂರ ಹದಿನೈದು ಓನ್ಲಿ ಆಪೋಸಿಷನ್. ಜಾರ್ಖಂಡ್ ಕೇಸ್ನಲ್ಲಿ, ಸೊರೇನ್ ಅವ್ರ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳಿದೆ? I T E D ಅವ್ರು ಮಾಡ್ತಾ ಇರೋದು ನೋಡಿದ್ರೆ ಅವ್ರ ಮನ್ಸಿಗೆ ಬಂದಂಗೆ ಮಾಡ್ತಾ ಇದ್ದಾರೆ, there whims and ಫ್ಯಾನ್ಸೀಸ್, ಯಾವುದೇ ರೂಲ್ ಫಾಲೋ ಮಾಡ್ತಾ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ ಅಲ್ಲ ರೀ. ಅದಕ್ಕಿಂತ ಸಾಕ್ಷಿ ಬೇಕಾ? ನೀವು ತೆಗೆದು ನೋಡಿ, ನಾನು ಹೇಳೋದು ನಂಬೇಡಿ. ಆಯಿತು, ಇಷ್ಟೆಲ್ಲ ಆಗಿದೆ ಅಲ್ಲ, ಪ್ರಾಸಿಕ್ಯೂಷನ್ ಎಷ್ಟಾಗಿದೆ? Not even twenty two percent. ಮತ್ತು ಇದು ದುರುದ್ದೇಶದಿಂದ ಉಪಯೋಗ ಮಾಡ್ತಾ ಇಲ್ಲ ಅಂತ ಹೇಳ್ಬೋದಾ ನೀವು? ಅಂಕಿಅಂಶ ನೋಡ್ ನೋಡಿ, ನಾನು ಹೇಳೋದು ನಂಬಕ್ಕೆ ಹೋಗ್ಬೇಡಿ ನೀವು. ಕಳೆದ ಹತ್ತು ವರ್ಷದಲ್ಲಿ ಅಂಕಿಅಂಶಗಳು ಏನು ಹೇಳುತ್ತೆ ಮತ್ತು ಇವ್ರು ಮಾಡಿದ್ದು ಏನು ಇವ್ರು ನೋಡಿದ್ದಾರೆ. ಅವ್ರು ಅವ್ರದ್ದು ಒಂದು ವಾಷಿಂಗ್ ಮಿಷಿನ್ ಬೇರೆ ಇದೆ ಅಲ್ವಾ? ನನ್ನ ಮೇಲೆ ಇವತ್ತು ನಾನು ಕಾಂಗ್ರೆಸ್ನಲ್ಲಿ ಇದ್ದರೆ, ನನ್ನ ಮೇಲೆ ಆರೋಪ ಇದ್ದರೆ, ನಾನು ಬಿ ಜೆ ಪಿ ಸೇರಿಬಿಟ್ರೆ ನಾನು ಕ್ಲೀನು, ಕಂಪ್ಲೀಟ್ ವೈಟ್ ವಾಶ್ ಆಗ್ತೀನಿ. ನಿಮ್ಮ ಅಸ್ಸಾಂ ಚೀಫ್ ಮಿನಿಸ್ಟರ್ ಮೇಲೆ ಎಷ್ಟು ಇದೇ ಇವರೇ ಹೇಳಿದ್ರು, ಇವ್ರಿಗಿಂತ ಭ್ರಷ್ಟ ರಾಜಕಾರಣಿನೇ ಇಲ್ಲ ಆಸಾಮ್ನಲ್ಲಿ ಅಂದ್ಬಿಟ್ಟು ಕರ್ಕೊಂಡು ಸಿ ಎಂ ಮಾಡಿದ್ರಲ್ಲಪ್ಪ. ಅಜಿತ್ ಪವಾರ್ ಬಗ್ಗೆ ಏನೇನು ಹೇಳಿದ್ರು?
ಇದೇ ನಿಮ್ಮ ಜೆ ಡಿ ಎಸ್ ಬಗ್ಗೆ ಬಿ ಜೆ ಪಿಯವರು ಹಿಂದಿನ ಸರ್ಕಾರ ಇದ್ದಾಗ ಮೈಸೂರಿನಲ್ಲಿ ಒಂದು ದೊಡ್ಡ ಹಾಫ್ ಪೇಜ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು, ಮೂಡಾನಲ್ಲಿ ಏನೇನು ಹಗರಣ ಮಾಡಿದ್ದಾರೆ ಜೆ ಡಿ ಎಸ್ ಅಂತ. ಈಗ ಅದ್ರ ಬಗ್ಗೆ ಚಕಾರ ಇಲ್ಲ. ಸೊ ಇವೆಲ್ಲಾನು ನೀವು ಹೇಳ್ದಂಗೆ ಒಂದು ವ್ಯವಸ್ಥಿತವಾದಂಥ ಸಂಚು ನಡೆದಿದೆ ನಮ್ಮ ಮುಖ್ಯಮಂತ್ರಿ ಮೇಲೆ, ನಮ್ಮ ಉಪಮುಖ್ಯಮಂತ್ರಿ ಮೇಲೆ. ಹೌದು, ಈಗ ಸುಪ್ರೀಂ ಕೋರ್ಟ್ ಏನು ಹೇಳಿದೆ? ಛೀಮಾರಿ ಹಾಕಿಲ್ವ ಡಿ ಕೆ ಶಿವಕುಮಾರ್ ಅವರ ಕೇಸ್ ಮೇಲೆ ಇಡಿಗೆ? ಇವೆಲ್ಲ ಇದೆ ಅಲ್ವಾ ಸರ್? ನಾವು these are all facts of the case.